ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಮರಳಿ ಬಾ ಶಾಲೆಗೆ ಎಂಬ ಕಾರ್ಯಕ್ರಮವನ್ನು ಸುತ್ತೂರು ಮಠದಲ್ಲಿ ಆಯೋಜಿಸಿ ಆಚರಿಸಲಾಯಿತು. ವಿವಿಧ ತರಗತಿಗಳಿಗೆ ವಿದ್ಯಾರ್ಥಿಗಳು ಉತ್ಸಾಹದಿಂದ ಪೋಷಕರೊಡನೆ ಇಂದು ಶಾಲೆಗೆ ಸೇರಲು ಸಜ್ಜಾಗಿ ಬಂದಿದ್ದರು. ಹಾಗಾದರೆ ಬನ್ನಿ, ಇದರ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನಿಮಗೆ ನೀಡುತ್ತಿದ್ದೇನೆ. ಸ್ನೇಹಿತರೆ, ನನ್ನ ಬಣ್ಣದ ಜಗತ್ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಆಗಮಿಸ್ತಾ ಇದ್ದಾರೆ. ಅವರೊಟ್ಟಿಗೆ ಸಂಸ್ಕೃತ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದಂತಹ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ವರ ಸರ್ ಅವರು, ಹಾಗೆ ನಿವೃತ್ತ I A S ಅಧಿಕಾರಿಗಳಾದಂತಹ ಶ್ರೀ ಮದನ್ ಗೋಪಾಲ್ ಸರ್ ಅವರು ಎಲ್ಲರೂ ಸಹ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಮಕ್ಕಳು ಎದ್ದು ನಿಂತು ಗೌರವ ಸೂಚಿಸಬೇಕು. ಜೋರು ಚಪ್ಪಾಳೆಯೊಂದಿಗೆ ನಾವು ಜಗದ್ಗುರುಗಳವರಲ್ಲಿ ಹಾಗೂ ಗಣ್ಯಮಾನ್ಯರಲ್ಲಿ ನನ್ನ ಕೋರಿಕೆ.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ದಯೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ಒಂಬೈನೂರ ಅರವತ್ತೆರಡರಲ್ಲೇ ಕ್ಷೇತ್ರದಲ್ಲಿ ಪ್ರಾರಂಭ ಆಯಿತು ಶಾಲೆ. ಸುತ್ತೂರು ಮಠದ ಶಾಲೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲೇ ಪ್ರೌಢಶಾಲೆ ಪ್ರಾರಂಭ ಆಯಿತು. ವಸತಿ ಶಾಲೆ ದೊಡ್ಡ ಮಟ್ಟದಲ್ಲಿ ಆಗಿತ್ತು. ಎರಡು ಇವತ್ತು ವಸತಿ ಶಾಲೆಯನ್ನ doctor A P J Abdul Kalam ರವರು ಎರಡ್ ಸಾವಿರದ ಎರಡರಲ್ಲಿ ಉದ್ಘಾಟನೆ ಮಾಡ್ತಾರೆ. ಕಳೆದ ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಸಾಧನೆಯೊಂದಿಗೆ ಈ ಶಾಲೆ ನಡ್ಕೊತಾ ಬರ್ತಾರೆ. ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಷ್ಟೇ ಅಲ್ಲ, ರಾಜ್ಯಗಳಾದ ಮೇಘಾಲಯ, ಮಣಿಪುರ, ಜಾರ್ಖಂಡ್ ನಮಗೆಲ್ಲ ಮಾಹಿತಿ ಇರಲಿ. ಇವತ್ತು ಸುಮಾರು ಹಳೆ ವಿದ್ಯಾರ್ಥಿಗಳ ಜೊತೆಗೆ ಹತ್ತು ಹೊಸ ವಿದ್ಯಾರ್ಥಿಗಳು ಮಣಿಪುರದಿಂದ ದಾಖಲಾಗಲಿಕ್ಕೆ ಅವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ.
ಜೊತೆಗೆ ಅಸ್ಸಾಂನಿಂದ ಸುಮಾರು ಐವತ್ತರಿಂದ ನೂರು ವಿದ್ಯಾರ್ಥಿಗಳನ್ನ ನಿರೀಕ್ಷೆ ಮಾಡಿದ್ದೇವೆ. ಈ ಸರಿ ದಾಖಲಾಗ್ಲಿಕ್ಕೆ ಅವ್ರು ಕೋರ್ಕೊಂಡಿದ್ದಾರೆ, ಅವರು ಸಹ ದಾಖಲಾಗೋರಿದ್ದಾರೆ. ಏನು ಈ ದಾಖಲಾತಿ ಸಂದರ್ಭದ ಪೋಷಕರು, ವಿದ್ಯಾರ್ಥಿಗಳು ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ಶಾಲೆ ಹತ್ತಾರು ವರ್ಷಗಳಿಂದ ಉತ್ತಮ ಶೈಕ್ಷಣಿಕ ಪ್ರಗತಿಯೊಂದಿಗೆ, ಬರೀ ಶೈಕ್ಷಣಿಕ ಪ್ರಗತಿ ಅಷ್ಟೇ ಅಲ್ಲ, ತಮ್ಗೆಲ್ಲ ಹೇಳ್ತಾನೆ ಇರ್ತೀನಿ ನಾನು, ನಮ್ಮ ಶಾಲೆಯಿಂದ ಉತ್ತಮವಾದ ಮಾರ್ಕ್ಸ್ ಕಾರ್ಡ್ ಅಷ್ಟೇ ಕೊಟ್ಟು ಕಳಿಸೋದಿಲ್ಲ, ನಾವು ಸಂಸ್ಕಾರವನ್ನ ಕೊಟ್ ಕೊಟ್ಟು ಕಳಿಸುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಸಂಜೆ ಪ್ರಾರ್ಥನೆ ಇರುತ್ತೆ ಮಕ್ಕಳಿಗೆ. ಅನೇಕ ದೇಶದ ಗಣ್ಯಾತಿ ಗಣ್ಯರು ಬಂದು ನಮ್ಮ ವಿದ್ಯಾರ್ಥಿಗಳನ್ನ ಕುರಿತು ಮಾತಾಡ್ತಾರೆ. ಅಂದ್ರೆ ಆ ವಿದ್ಯಾರ್ಥಿಗಳಿಗೆ ಕನಸುಗಳನ್ನ ಕಟ್ಕೊಡುವಂತಹ ವ್ಯವಸ್ಥೆ ಇಲ್ಲಿ ನಡೀತಾ ಇದೆ. ಇಲ್ಲಿ ಇಲ್ಲಿಯ ಮಕ್ಕಳು ಪೋಷಕರ ಪಾಲಿನಲ್ಲಿ ಅದೃಷ್ಟವಂತರು. ಯಾಕೆಂದ್ರೆ ಮೊಬೈಲ್ ಟಿವಿಯಿಂದ ದೂರ ಇರ್ತಾರೆ. ಮಕ್ಕಳ ದೃಷ್ಟಿಯಿಂದ ದುರಾದೃಷ್ಟವಂತರು, ಅವ್ರಿಗೆ ಮೊಬೈಲ್ ಟಿವಿ ಸಿಗ್ತಾ ಇರೋದಿಲ್ಲ. ಏನು ಪೋಷಕರು ಮಕ್ಕಳ ಮಾನಸಿಕ ಆರೋಗ್ಯವನ್ನ ಕಾಪಾಡೋ ನಿಟ್ಟಿನಲ್ಲಿ ಇಲ್ಲಿಗೆ ದಾಖಲು ಮಾಡ್ತಾ ಇದ್ದೀರಿ. ಆ ಮಕ್ಕಳು ಉತ್ತಮ ರೀತಿಯಲ್ಲಿ ಶಿಕ್ಷಣ ಪಡಿಬೇಕು ಅಂದ್ರೆ ನಿಮ್ಮ ಸಹಕಾರವೂ ಅಗತ್ಯ. ತಾವೇನು ಮಕ್ಕಳನ್ನ ದಾಖಲು ಮಾಡ್ತೀರಿ, ನಿಮ್ಮ ಮಕ್ಕಳು ಈಗ ಮೊಬೈಲ್ ಫೋನ್ ಉಚಿತ ಆಗಿರೋದ್ರಿಂದ ತಿಂಗಳಲ್ಲಿ ಮೂವತ್ತು ಸರಿ ಅಲ್ಲ ನಲ್ವತ್ತು ಸರಿ ಫೋನ್ ಮಾಡ್ತಾರೆ ನಿಮ್ಗೆ. ಸುಳ್ಳೆಲ್ಲ ಹೇಳ್ತಾರೆ, ನನಗೆ ಜ್ವರ ಬಂದಿದೆ, ಹೊಟ್ಟೆ ನೋವು ಬಂದಿದೆ. ನಮ್ಗೆ ಗೊತ್ತಿರ್ಲಿ, ನಮ್ಮ ವಸತಿ ಶಾಲೆಯ ವ್ಯವಸ್ಥೆ ಹೇಗಿದೆ ಅಂದ್ರೆ, ಇಲ್ಲಿ ಮಕ್ಕಳಿಗೆ ಬಿಸಿ ನೀರಿನ ಸ್ನಾನದ ವ್ಯವಸ್ಥೆಯಿಂದ ಹಿಡಿದು ಉತ್ತಮವಾದ ಆಹಾರವನ್ನು ಕೊಡೋ ವ್ಯವಸ್ಥೆಯಿಂದ ಹಿಡಿದು ಚಪಾತಿ ತಯಾರಿಸಲಿಕ್ಕೆ ಸ್ವಾಮೀಜಿಯವರು ಹೈಜೆನಿಕ್ ಆಗಿರ್ಬೇಕು ಅನ್ನೋ ಕಾರಣಕ್ಕೆ ಡೆಲ್ಲಿಯಿಂದ, ನವದೆಹಲಿಯಿಂದ ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಚಪಾತಿ ತಯಾರಿಸುವ ಯಂತ್ರವನ್ನ ನಾವು ನಾಲ್ಕು ವರ್ಷದಿಂದನೇ ಖರೀದಿ ಮಾಡಿದ್ದೀವಿ. ಅಷ್ಟು ಹೈಜೆನಿಕ್ ಆಗಿ ಆಹಾರ ಕೊಡಬೇಕು ಅನ್ನೋದು ಸ್ವಾಮೀಜಿಯವರು. ಮತ್ತೆ ಇಲ್ಲಿ ಪೋಷಕರಿಗೆ, ಯಾರೆಲ್ಲ ಪೋಷಕರು ಬರ್ತೀರಿ, ತಮ್ಗೆಲ್ರಿಗೂ ಉಚಿತವಾಗಿ ಪ್ರಸಾದ ವ್ಯವಸ್ಥೆಯನ್ನು ಮಠದಲ್ಲಿ ಕರುಣಿಸಿದ್ದಾರೆ ಪೂಜ್ಯ ಶ್ರೀಗಳು. ಹಾಗೆ ವಸತಿ ವ್ಯವಸ್ಥೆಯನ್ನು ಸಹ ಕೋರಿಕೆ ಮೇರೆಗೆ ನಾವಿಲ್ಲಿ ಕರುಣಿಸ್ತಾ ಇದ್ದೀವಿ. ಸುತ್ತೂರಿನಲ್ಲಿ ಅಷ್ಟೇ ಅಲ್ಲ, ನಾಡಿನಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾರೆ. ಮೈಸೂರಿನಲ್ಲೂ ಸಹ ನಮ್ಮ ಲಕ್ಷ್ಮೀಪುರಂ ಶಾಲೆಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರು ಉದ್ಘಾಟನೆ ಮಾಡಿದಂತಹ ಪಾಠಶಾಲೆ ನಮ್ದು ಏನಿದೆ ವಿದ್ಯಾರ್ಥಿ ನಿಲಯ, ಅಲ್ಲೂ ಸಹ ನೂರಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ. ಪ್ರತಿ ವರ್ಷ ನಾನೀಗಾಗಲೇ ಹೇಳಿದೆ, ಶೈಕ್ಷಣಿಕ ಪ್ರಗತಿ ಅಂದ್ರೆ ಬರೀ ಉತ್ತಮ ಮಾರ್ಕ್ಸ್ ತಗೊಂಡು ಹೋಗೋದಲ್ಲ. ನಮ್ಮ ಶಾಲೆಯ ಇತಿಹಾಸದಲ್ಲಿ ಇಲ್ಲಿಂದ ಹೋದಂತಹ ವಿದ್ಯಾರ್ಥಿಗಳು ಯಾವೊಬ್ಬ ವಿದ್ಯಾರ್ಥಿಯು ಆತ್ಮಹತ್ಯೆ ಮಾಡಿಕೊಂಡ ಉದಾಹರಣೆ ಇಲ್ಲ. ಅದಕ್ಕೆ ಏನು ಅಂದ್ರೆ ಬದುಕುವ ಆತ್ಮಸ್ಥೈರ್ಯವನ್ನ ಈ ಶಾಲೆ ಕೊಡುತ್ತೆ. ಅದಕ್ಕೆ ಸರ್ಟಿಫಿಕೇಟ್ ಕೊಟ್ಟು ಕಳಿಸೋದಿಲ್ಲ, ಬದುಕುವ ಸ್ಥೈರ್ಯವನ್ನ ಕೊಡುತ್ತೆ. ತಮಗೆಲ್ಲ ಗೊತ್ತಿರ್ಲಿ, ಏನು ಮೊನ್ನೆ ಪಹಲ್ಗಾಮ್ ಪ್ರಕರಣದಲ್ಲಿ ಪಾಕಿಸ್ತಾನದ ಜೊತೆ ನಮ್ಮ ಸೇನೆ ನಿಂತಿತ್ತು. ಆ ಸೇನೆಯಲ್ಲಿ ನಮ್ಮ ನಮ್ಮ ಶಾಲೆಯಿಂದ ಹೋದಂತಹ ಸೈನಿಕರು ಸುಮಾರು ಐವತ್ತಕ್ಕೂ ಹೆಚ್ಚು ಸೈನಿಕರು ಈ ಶಾಲೆಯಿಂದ ಹೋದವರಿದ್ದಾರೆ. ಅವರು ಇವಾಗಲೂ ಸಹ ವಿಠಲ್ ಅಂತ ಹೇಳಿ ಹೋದ್ವಾರ ಬಂದಿದ್ದ ಅವನು ಅವ್ನು ಹೇಳ್ತಾನೆ, ಕಾಶ್ಮೀರದಿಂದ ನಾನು ಬಂದಿದ್ದೀನಿ ಅಂತೇಳಿ. ಅಂದ್ರೆ ಭಾರತೀಯ ಸೇನೆಗೆ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಕೊಟ್ಟಂತಹ ಶಾಲೆ ನಮ್ಮದಾಗಿದೆ ಅನ್ನೋದು ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ.
ಬಂಧುಗಳೇ, ಪರಮ ಪೂಜ್ಯ ಜಗದ್ಗುರುಗಳವರು ವರ್ಷವಿಡೀ ನಮ್ಮ ವಸತಿ ಶಾಲೆಗೆ ಒಂದು ವಿಶೇಷವಾದ ಕಾಳಜಿ, ಮಮಕಾಲಯವನ್ನು ತೋರಿಸ್ತಾರೆ. ಇಲ್ಲಿನ ಮಕ್ಕಳಿಗೆ ಸರ್ವ ರೀತಿಯಲ್ಲೂ ಸಹ ಉತ್ತಮವಾದ ಶಿಕ್ಷಣ ಸಿಗ್ಬೇಕು, ಅಷ್ಟೇ ಅಲ್ಲ ಸಂಗೀತ ಶಿಕ್ಷಣ ಆಗ್ಬೇಕು ಉಚಿತವಾಗಿ ಅಂತ ಹೇಳಿ ಸಂಗೀತ ಶಿಕ್ಷಕರಿದ್ದಾರೆ. ಮಲ್ಲಕಂಬದಲ್ಲಿ ಮಕ್ಕಳಿಗೆ ತರಬೇತಿ ಆಗ್ಬೇಕು ಅಂತ ಹೇಳಿ ಮಲ್ಲಕಂಬದ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸ್ತಾ ಇದ್ದಾರೆ, ರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ, ಗೆದ್ಕೊಂಡು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮಣ್ಣಿನ ಕಲೆ ಇರಬಹುದು. ಇಲ್ಲಿ ಮಕ್ಕಳು ತಮಗೆ ಈ ಕ್ಷೇತ್ರದಲ್ಲಿ ಪ್ರತಿಭೆ ಇದೆ ಅಂದ್ರೆ ಆ ಎಲ್ಲಾ ಪ್ರತಿಭೆಗೂ ಸಹ ತರಬೇ ತರಬೇತಿಯನ್ನು ಕೊಡಿಸುವಂತಹ ಕೆಲಸವನ್ನ ಪೂಜ್ಯ ಶ್ರೀಗಳು ಮಾಡ್ತಾ ಇದ್ದಾರೆ. ನಾನು ಪೋಷಕರಲ್ಲಿ ಮನವಿ ಮಾಡೋದು ಇಷ್ಟೇ, ನಿಮ್ಮ ಮಕ್ಕಳನ್ನ ಏನ್ ದಾಖಲು ಮಾಡ್ತೀರಿ, ತಾವೆಲ್ಲ ಎಲ್ಲಾ ದಾಖಲೆಗಳನ್ನು ಒದಗಿಸಿ ದಾಖಲು ಮಾಡಿದ ಮೇಲೆ ಮಕ್ಕಳನ್ನ ಮೂರ್ನಾಲ್ಕು ದಿನ ಒಗ್ಗಿಸ್ತೀವಿ, ಇಲ್ಲೇ ಇರ್ತೀವಿ ಅಂದ್ರೆ ಮಕ್ಕಳು ನಿಮ್ ಜೊತೆ ಬರೋದಿಲ್ಲ. ನೀವು ಮಕ್ಕಳ ನಿಮ್ಮ ಹೆಣ್ಮಗಳನ್ನ ಮದುವೆ ಮಾಡ್ಕೊಟ್ಮೇಲೆ ಬೀಗರ ಮನೆಲ್ಲ ಉಳ್ಕೊಂತೀರಾ ನೀವು ಮಗಳನ್ನ ಒಗ್ಸೋದಿಕ್ಕೆ? ನೀವು ಅಲ್ಲಿ ಹೋಗಿ ಉಳ್ಕೊಂಡ್ಬಿಟ್ರೆ ಬೀಗರಿಗೂ ಬೇಸರ, ನಿಮ್ ಮಗಳು ನಿಮ್ ಜೊತೆ ವಾಪಸ್ ಬಂದ್ಬಿಡ್ತಾಳೆ ಮನೆಗೆ, ಅದೇ ಕೆಲಸ ಆಗ್ಬಿಡುತ್ತೆ. ನನ್ನ ಕೋರಿಕೆ ಇಷ್ಟೇ, ಮಕ್ಕಳನ್ನ ಬಿಟ್ಟ ಮೇಲೆ ಅವ್ರು ಇಲ್ಲಿ ಹೊಂದ್ಕೊಳ್ಳೋದಿಕ್ಕೆ, ಇಲ್ಲಿ ಬೇರ್ ಬಿಡೋದಕ್ಕೆ ಬಿಡಿ. ನೀವು ಪದೇ ಪದೇ ಅವ್ರಿಗೆ ಫೋನ್ ಮಾಡೋದು, ವಿಚಾರಿಸ್ಕೊಳ್ಳೋದು ಮಾಡ್ತಾ ಇದ್ರೆ ಅವ್ರು ಇಲ್ಲಿ ಬೇರ್ ಬಿಡೋದೇ ಇಲ್ಲ. ಇಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಕನ್ನಡ ಮಾಧ್ಯಮ, ಆಂಗ್ಲ ಮಾಧ್ಯಮ, ಮಹಿಳೆಯರಿಗೆ ಅಥವಾ ಹುಡುಗರಿಗೆ ಹುಡುಗಿಯರಿಗೆ ಎಲ್ರಿಗೂ ಸಹ ಪ್ರವೇಶ ಅವಕಾಶ ಇದೆ. ಜಗದ್ಗುರು ಶ್ರೀ ಶಿವರಾತ್ರಿ ಶಿವಯೋಗಿ ಮಹಾರಾಜ್ ಕಿ, ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾರಾಜ್ ಕಿ, ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾರಾಜ್ ಕಿ.
ಗೊಂದಲ ಬೇಡ, ವ್ಯವಸ್ಥಿತವಾಗಿ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ದಯಮಾಡಿ ಈಗ ಎಲ್ಲ ಪೋಷಕರು ಕೂಡ ಅಲ್ಲಮ ಪ್ರಭು ಸಭಾಂಗಣಕ್ಕೆ ತೆರಳಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ಮೇಡಮ್ ನಮಸ್ಕಾರ. ಆ, ತಮ್ಮ ಹೆಸರು ಮೇಡಮ್? ಸುಜಾತ್. ಎಲ್ಲಿಂದ ಬಂದಿದ್ದೀರಾ? ಎಲ್ಲಿಂದ ಮೇಡಮ್? ರಾಣಿಬೆನ್ನೂರಿಂದ ಬಂದಿದ್ದೀರಾ? ಇವಾಗ ಐದನೇ ಕ್ಲಾಸಿಗೆ ಸೇರಿಸಿದ್ದೀರಾ? ಓಕೆ. ನಿಮಗೆ ಇಲ್ಲಿ ಉತ್ತಮ ಶಿಕ್ಷಣ ಸಿಗುತ್ತೆ ಅಂತ ನಿಮ್ಮ ನಂಬಿಕೆ ಇದೆಯಾ? ಓಕೆ ಓಕೆ ಸರಿಮಾ, ಒಳ್ಳೇದಾಗಲಿ, ನಿಮ್ಮ ಮಗುಗೂ ಒಳ್ಳೇದಾಗಲಿ. Good morning.
Good morning.
Why are you coming here sir?
Uh, first of all, myself, Iboy Ahmed from uh, Imphal. We are coming here uh, just because we get admit two children, because the institute is very good and very reputed institution as per our knowledge.
ಹ್ಞೂ ಹ್ಞೂ
And we have lots of feedbacks also from the previous students also. That's why we are coming with our two children to get admit here.
ಹ್ಞೂ ಹ್ಞೂ ಹ್ಞೂ
So we are very thankful to get in touch with this J S S Suttur.
Okay.
Thank you very much, all the authorities also. Once again, thank you very much.
ನಮಸ್ಕಾರಮ್ಮ. Thank.
ನಮಸ್ತೆ ಸರ್.
ಯಾಕೆ ಇವತ್ತು ಇಲ್ಲಿ ಬಂದಿದ್ದೀರಾ? ಏನಕ್ಕೆ ನ್ಯೂ ಅಡ್ಮಿಷನ್?
ಸುತ್ತೂರು ಮಠ ಮಕ್ಕಳನ್ನ.
ಹಾಂ, ನೀವು ಎಲ್ಲಿಂದ ಬಂದಿದ್ದೀರಾ ಮೇಡಮ್? ಹುಬ್ಳಿಯಿಂದ ಬಂದಿದ್ದೀರಾ? ಒಬ್ರೇನಾ?
ಒಬ್ರೇ.
ಹಾಂ, ಮಗು ಎಷ್ಟನೇ ಕ್ಲಾಸಿಗೆ ಸೇರಿಸ್ತಾ ಇದ್ದೀರಾ? ಸೆವೆಂತ್ ಸ್ಟ್ಯಾಂಡರ್ಡ್ಗೆ. ಅಮ್ಮ, ನಿಮ್ಮ ಮಗು ಯಾವ ಸ್ಕೂಲಿಗೆ ಸೇರ್ತಾ ಇದೆಯಾ ಅಮ್ಮ?
ಸೆವೆಂತ್ ಏಟ್ ಸೆವೆಂತ್ ಏಟ್
ಸೆವೆಂತ್ ಅಂಡ್ ಏಯ್ತ್ಗ ಇಬ್ರು ಮಕ್ಕಳನ್ನ ಸೇರಿಸ್ತಾ ಇದ್ದೀರಾ? ಅಮ್ಮ ನೀವು ಮಾಗಡಿ. ಓಕೆ ಮೇಡಮ್, ನಿಮ್ಮವ್ರದ್ದು? Six standard. ಯಾವ ಊರಿಂದ ಬಂದಿದ್ದೀರಾ? ಅಲ್ಗೂರಿಂದ ಬಂದಿದ್ದೀರಾ? ಓಕೆ, ನಮಸ್ಕಾರ.
ಏನ್ ಗೊತ್ತಾ, ಈ ಫಸ್ಟ್ ಟೈಮ್ ಅಲ್ಲ ಇವ್ನ್ ಸೇರ್ತಾ ಇರೋದು. ಇದಕ್ಕಿಂತ ಮುಂಚೆ ನಾನ್ ಸೇರಿದ್ದೆ. ನಾನ್ ಓದೋದೆಲ್ಲ ನೋಡ್ಬಿಟ್ಟು ಇವನ್ಗೂ ಇಂಟ್ರೆಸ್ಟ್ ಬಂತು, ಹೇಗಿದೆ ಅಂತ ಸೇರ್ಬೇಕು ಅಂತ ಆಸೆ ಪಟ್ಟ. ಅದಕ್ಕೆ ಒಂದ್ಸಲ ಕರ್ಕೊ ಬಂದು ಇವ್ನಿಗೆಲ್ಲ ಹಾಸ್ಟೆಲ್ ತೋರ್ಸ್ದೆ, ಇಲ್ಲಿರೋ ರೂಲ್ಸ್ ಎಲ್ಲ ಹೇಳ್ದು. ಇವನು ಅಕ್ಕ ನನ್ಗೆ ಇಷ್ಟ ಆಯ್ತು ಸೇರ್ತೀನಿ ಅಂತ. ಇಲ್ಲಿರೋ ಅಂತ ಎಲ್ಲೂ ಓದಂತ ಸೌಲಭ್ಯ ಇನ್ನೆಲ್ಲೂ ಸಿಗಲ್ಲ, ಯಾಕಂದ್ರೆ ಇಲ್ಲಿ ಫುಲ್ ಸ್ಟ್ರಿಕ್ಟ್ ಇದೆ. ಮೇನ್ ಆಗಿ ಹೇಳ್ಬೇಕಂದ್ರೆ ಒಂದ್ಸಲ ಸೇರ್ಸಿದ್ರೆ ಮಕ್ಳು ಇಲ್ಲಿಂದ ಏನಾದ್ರು ಒಂದು ಸಾಧನೆ ಮಾಡ್ಬಿಟ್ಟೆ ಹೋಗ್ತಾರೆ. ಮೇನ್ ಆಗಿ ಹೇಳ್ಬೇಕಂದ್ರೆ ಏನಾಗ್ಬೇಕು, ಪೊಲೀಸ್ ಆಗ್ಬೇಕಂತ.
ಓಕೆ,
ಇಲ್ಲಿಂದ ಓದಿ ನೆಕ್ಸ್ಟ್ ಏನಾಯ್ತು ನೋಡೋಣ, ಪೊಲೀಸ್ ಆಗ್ಬೇಕು ಅನ್ಕೊಂಡಿದ್ದಾನೆ.
ಹ್ಮ್ ನೀವೇನಾಗ್ಬೇಕು ಅನ್ಕೊಂಡಿದ್ದೀರಾ?
ನಾನ್ ಲಾಯರ್ ಆಗ್ತೀನಿ.
ಇನ್ನು ಇಲ್ಲೇ ಓದ್ತಾ ಇದ್ದೀರಾ ಅಥವಾ ಇಲ್ಲಿ ಬೇಕು?
ಇಲ್ಲ, ಓದ್ ಮುಗೀತು ಇಲ್ಲಿ.
ಓ, ಇಲ್ಲಿ ಎಷ್ಟನೇ ಕ್ಲಾಸ್ವರೆಗೂ ಇದೆ?
ಟೆಂತ್ ಇದೆ, ಟೆಂತ್ ತನಕನೂ ಇದೆ.
ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ನೀವು ಇಲ್ಲೇ ಓದಿದ್ರಾ? Wow, great great. ಸರಿಮ್ಮ, ನಮಸ್ಕಾರ, ಒಳ್ಳೇದಾಗ್ಲಿ. Thank you. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ ತಾವು?
ನಮಸ್ಕಾರ ಸರ್. ನಮ್ದು ಬಳ್ಳಾರಿ ಸರ್ ಮೂಲತಃ.
ಓಹೋ, ಯಾಕೆ ಬಂದಿದ್ದೀರಾ ಸರ್?
ಸರ್, ನನ್ನ ಮಗಳು ಆರನೇ ಕ್ಲಾಸ್ಗೆ ಒಂದು ಇಲ್ಲೊಂದು ರಿಟನ್ ಎಕ್ಸಾಮ್ಸ್ ಇಕ್ಕಿದ್ರು ಹತ್ತೊಂಬತ್ತಂತ, ಇದೇ ತಿಂಗಳು ಮೇ ತಿಂಗಳು ಹತ್ತೊಂಬತ್ತಕ್ಕೆ ಇಪ್ಪತ್ತೊಂದರ ಸಂದರ್ಶನ ಮಾಡಿದ್ರು.
ಹಾಂ ಹಾಂ
ಅದಾದ್ಮೇಲೆ ಅವರು ಆನ್ಲೈನ್ ಮುಖಾಂತರ ವೆಬ್ಸೈಟ್ ಅಲ್ಲಿ ಇಲ್ಲ ಅಂದ್ರೆ ಫೋನ್ ಮುಖಾಂತರ ಬರ್ತದೆ ನಿಮ್ಗೆ ರಿಸಲ್ಟ್ ಅಂತ ಹೇಳಿದ್ರು. ನಮಗೆ ರಿಸಲ್ಟ್ ಬಂತು ಆನ್ಲೈನ್ ಅಂದ್ರೆ ಫೋನ್ ಮುಖಾಂತರ, ದೂರವಾಣಿ ಮುಖಾಂತರ ಬಂದಿತ್ತು ನಮ್ಗೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ಟ್ವೆಂಟಿ ಫೋರ್ತ್ ನಾವು ಮತ್ತೆ ವೆಬ್ಸೈಟ್ ಚೆಕ್ ಮಾಡಿದಾಗ ಅದ್ರಲ್ಲೂ ಕನ್ಫರ್ಮ್ ಮಾಡ್ಕೊಂಡಿದ್ವಿ. ಆ ತರ ಆಮೇಲೆ ಆ ನಂತರ ನಾವು ಇಲ್ಲಿ ಇವತ್ತು ಅಡ್ಮಿಷನ್ ಇಪ್ಪತ್ತೊಂಬತ್ತಿಗೆ ಅಡ್ಮಿಷನ್ ಅಂತ ಹೇಳಿದ್ರು ಅವರು. ಅದಕ್ಕೆ ಬೇಕಾಗಿರೋಂಥ ದಾಖಲಾತಿಯನ್ನು ತಗೊಂಡು ಬನ್ನಿ, ಮಗು ಬೇಕಾಗಿರೋ ವಸ್ತುಗಳನ್ನ, ಅವರ ಡ್ರೆಸ್ ಆಗ್ಲಿ, ಅವ್ರದ್ದು ಥಿಂಗ್ಸ್ ಅವ್ರದ್ದೆಲ್ಲ ಏನೇನು ಬೇಕಾ ಅವ್ರಿಗೆ ಬೇಕಾಗಿರೋ ಕುಡ್ಕೊಂಡು ಕರ್ಕೊಂಡ್ ಬಂದು ಇಲ್ಲಿ ಅಡ್ಮಿಷನ್ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಓಕೆ, ನಿಮಗೆ ಖುಷಿ ಇದೆಯಾ?
ಆ ಉದ್ದೇಶ ನಾವು ಇವತ್ತು ಬಂದಿದ್ದೀವಿ. ನಮ್ಗೆ ಖುಷಿ ಇದೆ ಸರ್.
ಮಗಳನ್ನ ಬಿಟ್ಟಿರ್ಬೇಕಲ್ಲ.
ಅಂದ್ರೆ ಮಗಳು ಫ್ಯೂಚರ್ಗೋಸ್ಕರ ನಾವು ಬಿಟ್ಟಿರ್ಬೇಕಾಗುತ್ತೆ.
ಕರೆಕ್ಟ್,
ಈಗ ನಾಳೆ ಬೆಳಗ್ಗೆ ಮದುವೆ ಮಾಡಿ ಕಳ್ಸಿದ ನಂತರ ಮಗಳಿಗೋಸ್ಕರ ನಾವು ಬಿಡ್ಲೇಬೇಕಾಗುತ್ತೆ.
ಬಿಡ್ಲೇಬೇಕಲ್ಲ.
ಈಗ ಅವಳಿಗೆ ಭವಿಷ್ಯ ರೂಪಿಸ್ಬೇಕನ್ನೋ ಉದ್ದೇಶಕ್ಕೆ ನಾವು ಇಲ್ಲಿ ಬಂದು ಸೇರಿಸ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ.
ನಿನ್ನ ಹೆಸರೇನು?
ಧವನಿ.
ಧವನಿ. ಓಕೆ, ಯಾಕೆ ಬಂದಿದ್ಯಾ ಇಲ್ಲಿಗೆ?
ಹಾಸ್ಟ್ಲಿಗೆ ಸರ್.
ಹಾಸ್ಟ್ಲಿಗೆ ಸೇರಕ್ಕೆ ಬಂದಿದ್ಯಾ? ಎಷ್ಟನೇ ಕ್ಲಾಸ್ಗೆ?
Sixth English medium.
ಹಾಂ, ಎಕ್ಸಾಮ್ ಇತ್ತಾ ಇಲ್ಲಿ? ಎಕ್ಸಾಮ್ ಇತ್ತಾ?
ಹ್ಞೂ.
ಎಕ್ಸಾಮ್ ಇದ್ದು ಎಕ್ಸಾಮ್ ಬರೆದು ಪಾಸಾಗಿದೆಯಾ? ಈಗ ಆರನೇ ಕ್ಲಾಸಿಗೆ ಸೇರಕ್ಕೆ ಬಂದಿದ್ಯಾ? ಓಕೆ, ನಿನ್ನ ಜೊತೆಲಿ ಯಾರು ಬಂದಿದ್ದಾರೆ?
ನಮ್ಮ ದೊಡ್ಡಮ್ಮ, ನಮ್ಮ ಅತ್ತೆ, ನಮ್ಮ ಅಪ್ಪ, ನಮ್ಮ ಅಜ್ಜಿ, ನಮ್ಮ ದೊಡ್ಡಪ್ಪ.
ಹಾಂ ಹಾಂ, ಓ, ಎಲ್ಲರೂ ಬಂದುಬಿಟ್ಟಿದ್ದೀರಾ. Very good, very good. ಇಲ್ಲಿ ಸೇರ್ಬೇಕಾದ್ರೆ ಏನೆಲ್ಲ ತರಬೇಕು ಅಂತ ಹೇಳಿದ್ರಾ? ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಬರ್ಬೇಕು ಅಂತೆಲ್ಲ? ಹಾಂ, ಮೂರು ಮೂರು ಸೆಟ್ ಹೇಳಿದ್ದಾರಾ? ಓಕೆ, ಮೂರು ಮೂರು ಸೆಟ್ ತೊಗೊಂಬಂದಿದ್ದೀರಾ? ಓಕೆ ಮಾ, ಓಕೆ, thank you ಮಾ, thank you, ನಮಸ್ಕಾರ. ಮೊದಲಿಂದ ಹೇಳಿ.
ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು, ಧೃತರಾಷ್ಟ್ರನ ನೂರ ಒಂದು ಜನ ಮಕ್ಕಳ ಹೆಸರು, ಶ್ರೀರಾಮಚಂದ್ರ ವಂಶವೃಕ್ಷ, chemical formula, one hundred eighty periodic table.
ಆಮೇಲೆ ಪುರಾತನ ಕಾಲದಲ್ಲಿ ಇದ್ದಂಥ ಅರವತ್ನಾಲ್ಕು ವಿದ್ಯೆಗಳು, ಆ, ಕನ್ನಡದ ಅಂಕಿಅಂಶಗಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತು.
ಹ್ಮ್ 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 ಇದೆಲ್ಲ ಹೇಳ್ತೀಯಾ?
ಇನ್ನು ಭಗವದ್.
ಓ, ಭಗವದ್ಗೀತೆ ಎಲ್ಲ ಗೊತ್ತಾ? ನೋಡಿ, ಇಲ್ಲಿ ನಿನ್ ಜೊತೆ ಸೇರ್ಕೊಂತಾಳೆ, ಇವ್ರಿಗೆಲ್ಲ ಗೊತ್ತಿದೆ. ಓಕೆನಾ?
ಮಮತಾ.
ಯಾವ ಊರು?
ಸ್ವಂತ.
ಓಕೆ, ಎಷ್ಟನೇ ಕ್ಲಾಸಿಗೆ ಸೇರ್ಸಕ್ ಬಂದಿದ್ದೀರಾ? ಹಾ, ಏಳನೇ ಕ್ಲಾಸ್ಗಾ?
ಏಳನೇ ಕ್ಲಾಸ್.
ಸೀಟ್ ಸಿಕ್ಕಿದೆ ಅಲ್ಲ? ಏನೇನ್ ಡಾಕ್ಯುಮೆಂಟ್ಸ್ ತರ ಕೇಳಿದಾರೆ ನಿಮ್ಗೆ?
ಆಧಾರ್ ಕಾರ್ಡ್ ಸರ್.
ಹಾ, ಆಮೇಲೆ?
ಜಾಸ್ಮಿನ್.
ಆಮೇಲೆ?
ಫೋಟೋಸ್.
ಫೋಟೋ ಎಲ್ಲ ತಗೊಂಬಂದಿದ್ದೀರಾ?
ಎಲ್ಲ ತಗೊಂಡು.
ಓಕೆ.
ಸ್ಟ್ಯಾಂಡರ್ಡ್ ಅಡ್ಮಿಷನ್ ಮಾಡ್ತಾ ಇದೀನಿ. ಇಲ್ಲಿ ಚೆನ್ನಾಗಿದೆ, ಚೆನ್ನಾಗಿ ಓದಿಸ್ತಾರೆ ಅನ್ನೋ ನಂಬಿಕೆ ಇದೆ. ಅವ್ರಿಗೆ ಶಿಸ್ತು ಎಲ್ಲ ವಿದ್ಯೆ ವಿದ್ಯೆ ಎಲ್ಲ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ಇಲ್ಲಿ ಸೇರಿಸ್ತಾ ಇದ್ದೀನಿ.
ಹೇಗ್ ಗೊತ್ತಾಯ್ತು ಮೇಡಮ್ ಇಲ್ಲಿ ಚೆನ್ನಾಗಿದೆ ಅಂತ? ಹೆಂಗ್ ಗೊತ್ತಾಯ್ತು? ಯಾರು ಹೇಳಿದ್ರು?
ಇಲ್ಲಿ ನಮ್ ಸಿಸ್ಟರ್ ಅವ್ರ ಕೊಲೀಗ್ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅವರ ತಂದೆಯವ್ರು ಇಲ್ಲಿ ತುಂಬಾ ಜನ ಮಕ್ಳನ್ನ ರೆಫರ್ ಮಾಡಿದಾರಂತೆ.
ಹ್ಮ್ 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 ಅಪ್ಲಿಕೇಶನ್ ಹಾಕಿದ್ರಾ?
ಮತ್ತೆ ನಮ್ ಹಾ ಸರ್, ನಮ್ ಮಗ ಸೆಲೆಕ್ಟ್ ಆಗಿದ್ದಾರೆ.
ಸೆಲೆಕ್ಟ್ ಆಗಿದೆ? ಓಕೆ, ಎಷ್ಟನೇ ಕ್ಲಾಸ್ಗೆ?
ಐದನೇ ಕ್ಲಾಸ್.
ಐದನೇ ಕ್ಲಾಸ್ಗೆ. ಡಾಕ್ಯುಮೆಂಟ್ಸ್ ಏನೆಲ್ಲ ತರ ಕೇಳಿದ್ದಾರೆ?
ಡಾಕ್ಯುಮೆಂಟ್ಸ್ ಮಗುದು ಇದು ಮಾರ್ಕ್ಸ್ ಕಾರ್ಡು, ಮತ್ತೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್, ಮತ್ತೆ ಫಿಸಿಕಲ್ ಫಿಟ್ನೆಸ್, ಮತ್ತೆ ಇದು ಜರ ರೇಷನ್ ಕಾರ್ಡು, ಮತ್ತೆ ತ- ಮಗುದು ತ- ಇದು ಪೇರೆಂಟ್ಸ್ ಅವ್ರದ್ದು ಆಧಾರ್ ಕಾರ್ಡ್ ಕಾಪೀಸು.
ಹ್ಮ್ Photo. ಫೋಟೋಸ್ ಎಲ್ಲ ತಂದಿದ್ದೀರಾ? ಹ್ಮ್ ಓಕೆ ಅಮ್ಮ, ನಮಸ್ಕಾರ. ಈಗ ಇಷ್ಟ ಆಯ್ತಾ ಈ ಶಾಲೆಗೆ ಸೇರ್ಸಕ್ಕೆ?
ಹಾ ಸರ್.
ಮಗು ಏನು ಗಲಾಟೆ ಮಾಡಲ್ವಾ?
ನಮ್ಮ ಮಗು ಖುಷಿಯಾಗಿ ಬಂದಿದೆ.
ಖುಷಿಯಾಗಿ ಬಂದಿದ್ದಾನೆ. ವೆರಿ ಗುಡ್. ನಮಸ್ಕಾರ, ನಮಸ್ಕಾರ ಸರ್. ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಸರ್, ಮಾರುತಿ ಶಿವಣ್ಣ ಸಿದ್ದಾಪುರ ಅಂತೇಳಿ, ಧಾರವಾಡ ಡಿಸ್ಟ್ರಿಕ್ಟ್, ಕಲಘಟಗಿ ತಾಲೂಕು, ಬಿ ಗುಡಿಯಾಳ.
ಯಾವ ಊರಿಂದ ಬಂದಿದ್ದೀರಾ? ಓ, ಎಷ್ಟು ಅವರ್ ಆಗುತ್ತೆ ಸರ್ ಅಲ್ಲಿಂದ ಇಲ್ಲಿಗೆ ಬರಕ್ಕೆ?
ಸರ್, ಇಲ್ಲಿಂದ ಧಾರವಾಡದಿಂದ ಇಲ್ಲಿ ಬ್ಯಾ- ಮೈಸೂರು ಬರ್ಲಿಕ್ಕೆ ಹನ್ನೊಂದು ಅವರ್ ಆಗುತ್ತೆ.
ಹಾ ಹಾ
ಮೈಸೂರಿಂದ ಇಲ್ಲಿ ಚಿತ್ತೂರಿಗೆ ಬರ್ಲಿಕ್ಕೆ ಒನ್ ಅವರ್ ಆಗುತ್ತೆ.
ಒನ್ ಅವರ್ ಆಗುತ್ತೆ.
ಹೌದು.
ಓಕೆ, ಎಷ್ಟನೇ ಕ್ಲಾಸ್ಗೆ ಮಗು ಸೇರ್ಸಕ್ ಬಂದಿದ್ದೀರಾ?
ಏಳನೇ ತರಗತಿ.
ಓಕೆ, ಎಕ್ಸಾಮ್ ಎಲ್ಲ ಬರೆದು ಪಾಸ್ ಆಗಿದ್ದೀರಾ?
ಬರ್ದೆ ಪಾಸ್ ಆಗಿದ್ದಾನೆ ಸರ್, ಆಯ್ಕೆ ಆಗಿದ್ದಾನೆ.
ಹಾ ಹಾ ಹಾ
ಅವ್ರು ಮತ್ತೆ ಮೆಸೇಜ್ ಮಾಡಿದ್ರು, ಆಯ್ಕೆ ಆಗಿದ್ದಾನೆ ಬರ್ರಿ ಅಂತೇಳಿ.
ಹಾ ನಿಮ್ಮ ಹುಡುಗನು ಖುಷಿಯಾಗಿದ್ದಾನ?
ಖುಷಿ ಆಗಿದೆ ಸರ್, ನಮಗೂ ಖುಷಿ.
ಓಕೆ, ಖುಷಿಯಾಗಿದೇನಪ್ಪ?
ಹಾ.
ಸೇರ್ತೀಯಾ? ಹಾ, ಇಲ್ಲಿ ಒಳ್ಳೆ ಚೆನ್ನಾಗಿ ಓದ್ಬೇಕು, ಬರಿಬೇಕು, ಒಳ್ಳೆ ವಿದ್ಯಾವಂತನಾಗ್ಬೇಕು, ಸಮಾಜಕ್ಕೆ ಸೇವೆ ಸಲ್ಲಿಸ್ಬೇಕು.
ಸರಿಯಾಗಿ ಓದ್ತಿದ್ದೆ.
ಮಾಡ್ತೀಯೇನ?
ಹಾ ಸರ್.
ಏನಾಗ್ಬೇಕು ಅಂತ ಆಸೆ ಇದೆ?
ಆರ್ಮಿ.
ಹಾ, ಆರ್ಮಿ.
ಆರ್ಮಿ.
ಓ, ಸೈನಿಕ ಆಗ್ಬೇಕು ಅಂತ ಆಸೆ ಇದೆಯಾ? ಯಾಕಪ್ಪ ಇಲ್ಲಿ ಬಂದಿದ್ಯಾ?
ಸರ್, ಓದ್ತೀನಿ.
ಓದಕ್ಕೆ? ಏನ್ ಓದಕ್ ಬಂದಿದ್ಯಾ? ಇಷ್ಟ ದಿನ ಓದ್ತಾ ಇರ್ಲಿಲ್ವಾ?
ಓದ್ತೀನಿ ಸರ್.
ಓದ್ತಾ ಇದ್ದೆ. ಎಲ್ಲಿ ಓದ್ತಾ ಇದ್ದೆ?
ಚಂದ.
ಚಾಮರಾಜನಗರದಲ್ಲಿ ಓದ್ತಾ ಇದ್ದಾ? ಓಕೆ, ಇಲ್ಲಿ ಎಕ್ಸಾಮ್ ಎಲ್ಲ ಬರ್ದಿದ್ಯಾ?
ಸರ್.
ಎಕ್ಸಾಮ್ ಎಲ್ಲ ಪಾಸ್ ಆಗಿದೆ. ಈಗ ಎಷ್ಟನೇ ಕ್ಲಾಸಿಗೆ ಸೇರಕ್ ಬಂದಿದ್ಯಾ?
ಸೆವೆನ್.
ಸೆವೆಂತ್ ಸ್ಟ್ಯಾಂಡರ್ಡ್ಗಾ? ಓಕೆ, ಖುಷಿ ಇದೆಯಾ ಸೇರಕ್ಕೆ?
ಸರ್.
Okay, thank
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.
ಆರು ಶಾಸ್ತ್ರವನೋದಿದರೇನು, ನೂರಾರು ಪುರಾಣವ ಪಠಿಸಿದರೇನು? ಆರು ಶಾಸ್ತ್ರವನೋದಿದರೇನು, ನೂರಾರು ಪುರಾಣವ ಪಠಿಸಿದರೇನು? ಸಾಧು ಸಜ್ಜನರ ಸಂಗವ ಮಾಡದೆ. ಗುರುವೇ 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 ಗುರುವೇ.